ಸತ್ಯಕಾಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ನಮ್ಮ ತಂದೆಯವರಾಗಿರ್ತಕ್ಕಂಥ ಮಾಜಿ ಶಾಸಕರು ಆಗಿರ್ತಕ್ಕಂಥ ತಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ನಾಗನಗೌಡ ಕಂದೂರ್ ಅವರ ಪ್ರಥಮ ಪುಣ್ಯ ಸರ್ಮ ಸ್ಮರಣೆ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ರಾಜ್ಯದ ನಡೆದಾಡುವ ದೇವರೆಂದೇ ನಾವೆಲ್ಲ ಆರಾಧಿಸುವ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರು ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದ ಕಮಲಗಳಿಗೆ ಇಡೀ ನನ್ನ ಕುಟುಂಬದ ಪರವಾಗಿ ನಾಗನಗೌಡರ ಅಭಿಮಾನಿಗಳ ಪರವಾಗಿ ತಮ್ಮ ಕಮಲಗಳಿಗೆ ನಮ್ಮೆಲ್ಲರ ನಮಸ್ಕಾರಗಳನ್ನು ನಮಸ್ಕರಿಸುತ್ತ ಮೊದಲನೇದಾಗಿ ಪೂಜ್ಯರಿಗೆ ನಮ್ಮ ಜಿಲ್ಲೆಗೆ ನನ್ನ ಹುಟ್ಟಿನ ಊರಿಗೆ ನಮ್ಮ ತಂದೆಯವರ ಕಾರ್ಯಕ್ರಮಕ್ಕೆ ತಾವು ಇವತ್ತು ಬಂದಿರ್ತಕ್ಕಂಥದ್ದೇ ಇದು ನಮ್ಮೆಲ್ಲರದು ಸೌಭಾಗ್ಯ ಅಂತ ತಿಳ್ಕೊಂಡು ನಾನು ಅನ್ಕೊಂಡಿರ್ತಕ್ಕಂಥದ್ದಿದೆ ಕಾರ್ಯಕ್ರಮನ ಆಯೋಜನೆ ಮಾಡಿದಾಗ ರಾಜಕಾರಣಿಗಳನ್ನ ನಾವೆಲ್ಲ ರಾಜಕಾರಣಿ ಕುಟುಂಬದಿಂದ ಬಂದವರು ರಾಜಕಾರಣಿಗಳನ್ನ ಮಾಡಬೇಕು ಅಂತ ತಿಳ್ಕೊಂಡು ಅಂದಾಗ ಒಂದು ಸಲ ನಮ್ಮ ಕುಟುಂಬದವರೆಲ್ಲರೂ ಮನೆಗೆಲ್ಲ ದೇವರು ಗುರುಗಳಿಗೆ ಬಹಳ ನಡ್ಕತ್ತೀವಿ ಆ ಒಂದು ಕಾರಣಕ್ಕ ನಮ್ಮ ತಂದೆಯವರು ಸರಿ ಹೋದಾಗ ವೇದಿಕೆ ಮೇಲೆ ಕುಡ್ತಿರ್ತಕ್ಕಂಥ ಎಲ್ಲ ಪೂಜ್ಯರು ಇವತ್ತು ಯಾವ ಪೂಜ್ಯರಿಂದ ನಾವೆಲ್ಲ ನಮ್ಮ ಅಭಿಮಾನಿಗಳು ಆಹ್ವಾನ ಮಾಡಿ ನನ್ನ ಒಂದು ಫೋನ್ ಕರೆಗೆ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ನನ್ನ ಕುಟುಂಬದ ವತಿಯಿಂದ ನಮ್ಮೆಲ್ಲ ಅಭಿಮಾನಿಗಳ ವತಿಯಿಂದ ತಮ್ಮೆಲ್ಲರ ಕಮಲಗಳಿಗೆ ನಮಸ್ಕರಿಸಲು ಬಯಸುತ್ತೇನೆ ಕಾರ್ಯಕ್ರಮಕ್ಕೆ ಗುರುಗಳನ್ನ ಕರೆಸಬೇಕಾಗಿರ್ತಕ್ಕಂಥದಕ್ಕೆ ಕಾರಣ ನಮ್ಮ ತಂದೆಯವರು ಸರಿ ಹೋದಾಗ ಬಹುತೇಕ ವೇದಿಕೆ ಮೇಲೆ ಕುಳಿತರ್ತಕ್ಕಂಥವ್ರು ಇನ್ನೂ ಕೆಲವು ಜನ ಬಂದಿರ್ಲಿಕ್ಕಿಲ್ಲ ಎಲ್ಲ ಗುರು ಹಿರಿಯರು ತಾವೆಲ್ಲರೂ ಬಂದು ನಮ್ಮ ಕುಟುಂಬದವರಿಗೂ ಮತ್ತು ವೈಯಕ್ತಿಕವಾಗಿ ನನಗ ಒಂದು ಆಶೀರ್ವಾದ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಹಿರಿಯರ ಗುರುಗಳು ನಮ್ಮ ತಂದೆಯವ್ರದ ಕೊನೆಯ ಕಾರ್ಯಕ್ರಮಗಳದಾಗ ತಾವು ಭಾಗವಹಿಸಿ ಅವರ ಆತ್ಮಕ ಶಾಂತಿ ಅಂತ ತಾವೇನು ಆಶೀರ್ವಾದ ಮಾಡಿದ್ರಿ ಮತ್ತೆ ಅದಾದ ಮೇಲೆ ಇವತ್ತಿನವರೆಗೂ ಎಲ್ಲ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಗುರುಗಳು ವಾರಕ್ಕೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಒಂದು ತಿಂಗಳಿಗೊಮ್ಮೆ ಎಲ್ಲ ಗುರುಗಳು ಫೋನ್ ಮಾಡ್ತಾರೆ ನೀ ಹೆಂಗಿದ್ದಿ ಆರಾಮಿದ್ದಿಲ್ಲ ನಿಮ್ಮ ಕುಟುಂಬ ಸದಸ್ಯರು ಹೆಂಗಿದ್ರೆ ನಿಮ್ಮ ತಾಯಿ ಆರೋಗ್ಯ ಹೆಂಗಿದೆ ಗುರು ಹಿರಿಯರ ಆಶೀರ್ವಾದ ಇವತ್ತು ನನ್ನ ಆಹ್ವಾನ ಮಾಡದೇ ಇದ್ರು ನಾಗನಗೌಡ್ರ ಅಭಿಮಾನಿಗಳು ಎಲ್ಲರೂ ಬಂದಿರಿ ನನ್ನ ಕುಟುಂಬ ಯಾವತ್ತು ಋಣಿ ರಿಣಿಯಾಗಿರ್ತೀವಿ ಅಂತ ತಿಳ್ಕೊಂಡು ಈ ವೇದಿಕೆ ಮುಖಾಂತರ ಹೇಳಕ್ ಬಯಸ್ತೀನಿ ಸಿದ್ಧಗಂಗಾ ಶ್ರೀಗಳಿಗೆ ನಾನು ಆಹ್ವಾನ ಮಾಡಕ್ ಹೋದಾಗ ಅಮಾಸಿ ಇದೆ ನನ್ ಬರಕ್ ಆಗಂಗಿಲ್ಲ ಶರಣಗೌಡ ಹಿಂದಿಲ್ ದಿನ ನಾನು ಇರಲೇಬೇಕು ಅಂತ ತಿಳ್ಕೊಂಡು ಹೇಳಿದರು ಗುರುಗಳು ನನಗೆ ಪರಿಚಯ ಇದ್ದಲ್ಲ ಮೊದಲನೇ ಸಲ ನಾನು ಮಠಕ್ಕೆ ಹೋಗಿದ್ದೆ ನಾನು ಈ ವೇದಿಕೆ ಬಳಿ ಸ್ಮರಣೆ ಮಾಡಬೇಕಾಗ್ತದೆ ಮಾನ್ಯ ಕೇಂದ್ರ ಸಚಿವ ಸೋಮಣ್ಣವ್ರ ಎರಡು ವಿಷಯಕ್ಕೆ ನಾನು ಸ್ಮರಣೆ ಮಾಡಬೇಕಾಗ್ತದ ಮತ್ತು ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಗುರು ಹಿರಿಯರು ನನ್ನ ಕುಟುಂಬದ ಜೊತೆಗೆ ಸೋಮಣ್ಣವ್ರಿಗೂ ನಿಮ್ಮ ಆಶೀರ್ವಾದ ಇರಬೇಕಂತ ಈ ವೇದಿಕೆ ಮುಖಾಂತರ ನಾನು ಕೇಳ್ತೀನಿ ಯಾಕಂತಂದ್ರೆ ಸಿದ್ಧಗಂಗಾ ಇಲ್ಲಿ ಬರೋದಕ್ಕೆ ಆ ಹೆಲಿಕಾಪ್ಟರ್ ಮತ್ತೊಂದು ಮಗದೊಂದು ಎಲ್ಲ ರೀತಿಯಲ್ಲಿ ಅವನಮ್ಮವ ಅಪ್ಪ ನನ್ನ ಭಾಳ ಆತ್ಮೀಯರು ಅವರ ಅಪ್ಪ ನನ್ನ ದೋಸ್ತರು ಯಪ್ಪ ನೀನು ಹೋಗಲೇಬೇಕು ಭಾಳ ಚುರುಕಾನ ಹುಡುಗ ನೀವು ಹೋಗಬೇಕು ನೀವು ಆಶೀರ್ವಾದ ಮಾಡಬೇಕು ಆದಂಥ ಒಂದು ದೊಡ್ಡ ಅಭಿಮಾನಿ ಬಳಗ ಇದೆ ನಾನು ಹೋಗಿ ಬಂದಿದ್ದೀರಿ ನೀವು ಹೋಗ್ಬೇಕಂತ ತಿಳ್ಕೊಂಡು ಅಪ್ಪವರಿಗೆ ಒತ್ತಾಯ ಮಾಡಿ ಇವತ್ತು ತಮ್ಮ ಪಾದ ಕಮಲಗಳು ನನ್ನ ಹುಟ್ಟಿದ ಊರಿಗೆ ಅಂತಂದರೆ ಬಂದಕ್ಕೆ ಕಾರಣೀಕರ್ತರು ಮತ್ತು ರಾಜಧಾನಿ ಟ್ರೈನಪ್ಪ ಭಾಳ ವರ್ಷಗಳಿಂದ ಟ್ರೈನ್ ಆರಂಭ ಆದಾಗ್ಲಿಂದ ಯಾದಗಿರಿ ಜಿಲ್ಲೆಗೆ ಅಂತ ಅಂತಂದರೆ ರಾಜಧಾನಿ ಟ್ರೈನ್ ನಿಂತಿದ್ದಿಲ್ಲಪ್ಪ ಮೊನ್ನೆ ಸೋಮಣ್ಣವರು ಮೊನ್ನೆ ನಾಲ್ಕು ದಿನದಿಂದ ಫೋನ್ ಮಾಡಿದರು ಕಾರ್ಯಕ್ರಮಕ್ಕೆ ನಮಗೆಲ್ಲ ಆಹ್ವಾನ ಇಲ್ಲೇನೋ ಅಂತ ಕೇಳಿದರು ಇಲ್ಲಪ್ಪ ಅಂತ ತಿಳ್ಕೊಂಡು ಹೇಳಿದರು ನಿಮ್ಮಪ್ಪ ನಂದು ಭಾಳ ನಿಮ್ಮ ಅಪ್ಪನ ನೆನಪಿಗಾಗಿ ಇವತ್ತು ರಾತ್ರಿ ರಾಜಧಾನಿ ಟ್ರೈನ್ ನಿಲ್ಲಿಸ್ತೀನಿ ಅಂತ ತಿಳ್ಕೊಂಡು ನೆನ್ಪಿದ್ರು ಸೋಮಣ್ಣವ್ರು ಹೇಳಿರ್ತಕ್ಕಂಥದ್ದು ಅದಕ್ಕಾಗಿ ಇಡೀ ನನ್ನ ಕುಟುಂಬದ ವತಿಯಿಂದ ನನ್ನೆಲ್ಲ ಅಭಿಮಾನಿಗಳ ವತಿಯಿಂದ ಮೊನ್ನೆ ಸೋಮಣ್ಣವ್ರಿಗೆ ನಾನು ಯಾವತ್ತು ಚಿರೆ ಆಗಿರ್ತೀನಿ ಆ ಭಗವಂತ ತಮಗಿನ್ನೂ ಎನ್ಪುತ್ತಾರೆ ಆಯುಷ್ಯು ಆರೋಗ್ಯ ಅಧಿಕಾರ ಕೊಡ್ಲಿ ಅಂತ ತಿಳ್ಕೊಂಡು ಕೇಳ್ತಾ ನಾನು ಹೆಚ್ಚು ಸಮಯನ ತಗಂಗಿಲ್ಲ ಯಾಕಂದ್ರೆ ಗುರುಗಳು ಮಾತಾಡಬೇಕು ನಿಮ್ಗೆಲ್ಲರಿಗೂ ನೀವೆಲ್ಲ ಗುರುಗಳ ಆಶೀರ್ವಾದ ತಗಲಕ್ಕೆ ಬಂದಿರಪ್ಪ ಎರಡು ವಿಷಯನ ಹೇಳಿ ನನ್ನ ಮಾತಿಗೆ ವಿರಾಮಿಸ್ತೀನಿ ಇವತ್ತೆಲ್ಲ ನಮ್ಮ ಅಭಿಮಾನಿಗಳು ಒಂದು ಸಾವಿರಕ್ಕೂ ನೂರು ಹೆಚ್ಚು ಯುವಕರು ಸ್ವಪ್ರೇರಣೆಯಿಂದ ಅವರೆಲ್ಲರೇನು ಪತ್ತದ್ರ ಅಲ್ಲಿ ಎದುರು ಕುಂತಿರ್ತಕ್ಕಂಥ ಶಾಮಿಯಂದಲ್ಲಿ ನಾಗನಗೌಡ ಸ್ಮರಣೋತ್ಸವವಾಗಿ ಇವ ತರಕ್ತ ದಾನ ಮಾಡ್ತಾ ಇದ್ರೆ ಅವ್ರಿಗೆಲ್ಲರಿಗೂ ತಮ್ಮ ಆಶೀರ್ವಾದ ಇರಲಿ ಅಂತ ಕೇಳುತ್ತ ಇವತ್ತೇನು ನಮ್ಮ ತಂದೆಯವರಿಗೆ ಒಂದು ಆರೋಗ್ಯ ಮತ್ತು ಶಿಕ್ಷಣದ ಬಗ್ಗೆ ಹೆಚ್ಚು ಕಾಳಜಿ ಆ ನಿಟ್ಟಿನ ಸರ್ಕಾರಿ ಶಾಲೆಗಳಿಗೆ ಸಾಕಷ್ಟು ಸಲ ನಾವು ಭೇಟಿ ಕೊಟ್ಟಾಗ ಶಾಲೆ ಮಕ್ಕಳು ಮತ್ತು ಶಿಕ್ಷಕರು ಇಲ್ಲ ಊಟ ಇದೆ ಅಲ್ಲಿ ಅನ್ಪೋದ್ರೆ ತಟ್ಟೆ ಮತ್ತು ಗ್ಲಾಸ್ ಇಲ್ಲ ಅಂತ ತಿಳ್ಕೊಂಡು ಹೇಳಿದ ಲಿಸ್ಟ್ ತೊಗೊಂಬರಿ ಅಂತ ತಿಳ್ಕೊಂಡು ಹೇಳಿದರೆ ಹದಿನಾರು ಸಾವಿರದ್ದು ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆದಾಗ ಅವ್ರಿಗೆಲ್ಲರಿಗೂ ಎಲ್ಲ ಪೂಜ್ಯರ ಮುಖಾಂತರೇ ಕೊಡಿಸ್ಬೇಕಂತ ಇದಂಥ ಒಂದು ಸೌಭಾಗ್ಯ ತಾವೆಲ್ಲರೂ ಅನ್ಪತಂದರೆ ಕರುಣಿಸಿದ್ದೀರಪ್ಪ ಇವತ್ತು ಒಂದು ಐದು ಗೋದಾನ ಮಾಡುವ ಮುಖಾಂತರ ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ವಿ ಇವತ್ತು ರಕ್ತದಾನ ಮಾಡಿರ್ತಕ್ಕಂಥ ಎಲ್ಲ ಯುವಕ ಸ್ನೇಹಿತರು ಅಲ್ಲಿ ಒಳಗಡೆ ಇರ್ತಕ್ಕಂಥ ವಾಲಂಟಿಯರ್ಸ್ ಇರ್ಬೋದು ರೆಡ್ ಕ್ರಾಸ್ ಅವ್ರು ಇರ್ಬೋದು ಹಿಂಸರ್ ಯಾದಗಿರಿ ಮೆಡಿಕಲ್ ಕಾಲೇಜು ರಾಯಚೂರು ಮೆಡಿಕಲ್ ಕಾಲೇಜು ಮತ್ತು ಗುಲ್ಬರ್ಗ ಮೆಡಿಕಲ್ ಕಾಲೇಜ್ ಬಂದಿರತಕ್ಕಂಥ ಎಲ್ಲ ಸ್ಟಾಪ್ಗಳಿಗೆ ಗುರುಗಳ ಆಶೀರ್ವಾದ ಸದಾ ನಿಮ್ಮಲ್ಲಿ ಇರ್ತದೆ ಇದೊಂದು ಪುಣ್ಯದ ಕೆಲಸ ನೀವು ಮಾಡ್ತಾ ಇದೀರಿ ಆ ಭಗವಂತ ಮತ್ತು ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಹರಚರ ಗುರುಮೂರ್ತಿಗಳ ಆಶೀರ್ವಾದ ತಮ್ಮ ಮೇಲೆ ಇರ್ಲಿ ಅಂತ ತಿಳ್ಕೊಂಡು ಅವರೆಲ್ಲ ನನ್ನ ಒಂದು ಕಳಕಳಿಯ ಪ್ರಾರ್ಥನೆ ಆಗಿರ್ತದೆ ನಮ್ಮ ತಂದೆಯವ್ರ ಬಗ್ಗೆ ಇಲ್ಲಿ ಕೂತಿರ್ತಕ್ಕಂಥ ನಿಮ್ಮೆಲ್ಲರ ಆಶೀರ್ವಾದಿಂದ ಬಹಳ ಕಷ್ಟಪಟ್ರಪ್ಪ ಎಪ್ಪತ್ತೈದನೇ ವಯಸ್ಸಿಗೆ ಶಾಸಕರಾದ್ರೆ ನಿಮ್ಮೆಲ್ಲರ ಆಶೀರ್ವಾದಿಂದ ನೀವೆಲ್ಲರ ಮಾರ್ಗದರ್ಶನ ಮಾಡಿದ್ರಿ ಅವರ ಒಂದು ಅಗಲಿಕೆ ಇವತ್ತಿಗೆ ಒಂದು ವರ್ಷ ಪೂರ್ಣ ಆಯಿತು ನಮ್ಮ ತಂದೆಯವರು ಎಪ್ಪತ್ತೊಂಬತ್ತು ವರ್ಷ ಸಾರ್ಥಕ ಜೀವನ ಮಾಡಿದ್ದಾರೆ ಅವರ ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮನೂ ಸಾರ್ಥಕವಾಗಿರಬೇಕು ಅಂತ ತಿಳ್ಕೊಂಡು ನಮ್ಮ ಕುಟುಂಬದವರು ಬೈಕೆ ಆಗಿತ್ತು ಅದಕ್ಕೆ ಇಂಥದ್ದೊಂದು ಪುಣ್ಯದ ಅವಕಾಶ ನನಗೆ ತಾವೆಲ್ಲರೂ ಮಾಡಿಕೊಟ್ಟಿರಿ ಅಂತ ತಿಳ್ಕೊಂಡು ಹೇಳ್ತಾ ನಮ್ಮ ತಂದೆಯವ್ರ ಬಗ್ಗೆ ಹೇಳೋಕ ಶಬ್ದಗಳು ಇಲ್ಲ ಭಾಳ ಜನ ಹೇಳ್ತಿದ್ದೀರಿ ನನಗೆ ಒಂದು ವರ್ಷ ಯಾವಾಗ ಆಯ್ತು ಗೊತ್ತಿಲ್ಲ ನಾಗನ್ ಗೌಡ್ರ ನಿಮ್ಗೆಲ್ಲ ಒಂದು ವರ್ಷ ಯಾವಾಗ ಆಯ್ತು ಅಂತ ಗೊತ್ತಿಲ್ಲ ನಮ್ಗೆ ಅಂತಂದ್ರೆ ಹತ್ತು ವರ್ಷ ಆದಂಗೆ ಆಗಿದೆ ಈ ಒಂದು ವರ್ಷ ನಮ್ಮ ಕುಟುಂಬದಲ್ಲಿ ನಮ್ಮ ಅಣ್ಣ ನಾನು ಎಲ್ಲಿವರೆಗೂ ಈ ಭೂಮಿ ಮೇಲೆ ಜೀವಂತ ಇರ್ತೀವಿ ಇವತ್ತೊಂದು ಫೌಂಡೇಶನ್ ತಾವೆಲ್ಲರ ಸಮಕ್ಷಮದಾಗ ಒಂದು ಉದ್ಘಾಟನೆ ಆಗಿದೆ ನಮ್ಮ ಅಣ್ಣ ನಾನು ಈ ಭೂಮಿ ಮೇಲೆ ಇರೋವರೆಗೂ ಪ್ರತಿ ವರ್ಷ ಇಂಥ ಕಾರ್ಯಕ್ರಮಗಳನ್ನು ತಮ್ಮ ಆಶೀರ್ವಾದ ಮುಖಾಂತರ ತಮ್ಮ ಮಾರ್ಗದರ್ಶನದಾಗ ಮಾಡ್ಬೇಕಂತ ತಿಳ್ಕೊಂಡು ಇವತ್ತು ನಾವು ಅನ್ಕೊಂಡಿರ್ತಕ್ಕಂಥದ್ದಿದೆ ಪ್ರತಿ ದಿನನೂ ನಾವು ಒಂದು ಜವಾಬ್ದಾರಿ ಸ್ಥಾನದಾಗ ಇದ್ದೀವಪ್ಪ ಯಾವುದೋ ವೇದಿಕೆ ಮೇಲೆ ನಮ್ಮ ತಂದೆ ನೆನೆಸ್ಕಂಗೂ ಇಲ್ಲ ನಾವು ನಮ್ಮ ತಾಯಿ ನಮ್ಮ ಸಹೋದರಿ ನಮ್ಮ ಅಣ್ಣ ನಾನು ಬೇರೆಯವ್ರ ಮುಂದೆ ಅಳ್ಕ್ ಹೇಳ್ಲಕ್ ಪರಿಸ್ಥಿತಿ ಒಂದಿನ ರೂಮ್ನಾಗ ಕುಂತ್ರೆ ನಮ್ಮ ಕಣ್ಣೀರಿನಾಗೆ ನಾವೆಲ್ಲ ಮಾತಾಡ್ತಕ್ಕಂಥ ಪರಿಸ್ಥಿತಿ ನಾಗನಗೌಡ್ರಿ ಏನ್ ಗಳಿಸ್ಯಾರ ಅಂದ್ರೆ ನಿಮ್ಮಂತವ್ರೆಲ್ಲ ಪ್ರೀತಿ ವಿಶ್ವಾಸ ಆಶೀರ್ವಾದ ಗಳಿಸ್ಯಾರ ನನ್ನ ರಾಜಕೀಯವಾಗಿ ಮುಂದೆ ಯಾವ ಹಂತಕ್ಕೆ ಹೋಗ್ತೀವೋ ಯಾವ ಮಟ್ಟಕ್ಕೆ ಹೋಗ್ತೀವೋ ಎಲ್ಲೆಲ್ಲಿಗೆ ಹೋಗ್ತೀವೋ ನಮ್ಗೆ ಗೊತ್ತಿಲ್ಲ ಆದ್ರೆ ಒಂದನ್ನ ಅರಚರ ಗುರುಮೂರ್ತಿಗಳ ಪಾದಾಂಗ್ಲಕ್ಕೆ ನಮಸ್ಕರಿಸುತ್ತಾ ಹೇಳ್ತೀನಿ ದಿವಂಗತ ರೆಡ್ಡಿ ಅವರು ನಮ್ಮ ದೊಡ್ಡಪ್ಪ ಅವರಪ್ಪ ಅವರು ರಾಜಕೀಯಕ್ಕೆ ಬರಬೇಕಂದದಕ್ಕೆ ನಾವು ರಾಜಕೀಯಕ್ಕೆ ಬಂದಿವಿ ಅವ್ರು ಏನಾರ ಡಾಕ್ಟ್ರು ಇಂಜಿನಿಯರು ಆಗಿದ್ರು ಕಾಂಟ್ರಾಕ್ಟ್ರ್ ಆಗಿದ್ರು ನಾವು ಹಂಗೆ ಹೋಗ್ಬಿಡೋರು ಅವ್ರು ದಾರಿ ಹಾಕಿ ಕೊಟ್ಟರು ನಮ್ಮ ಕುಟುಂಬದಾಗ ಇವತ್ತು ರಾಜಕೀಯಕ್ಕೆ ಇಲ್ಲಿ ಅಂತಂದ್ರೆ ಅವ್ರು ಹಾಕಿ ಕೊಟ್ಟಿರ್ತಕ್ಕಂಥ ದಾರಿ ಅವ್ರ ದಾರಿಯಾಗ ನಮ್ಮ ದೊಡ್ಡಪ್ಪ ಅವರು ದಾರಿಯಾಗ ನಮ್ಮಪ್ಪ ಬಂದಾನ ಅಪ್ಪನ ದಾರಿಗೆ ನಾನು ಎಷ್ಟು ದೂರ ಹೋಗ್ತೀನಿ ಗೊತ್ತಿಲ್ಲ ಹೋಗೋಷ್ಟು ದಿನ ನಮ್ಮಪ್ಪ ಇಟ್ಟಿರ್ತಕ್ಕಂಥ ತತ್ವ ಆದರ್ಶ ಸಿದ್ಧಾಂತಗಳೇನದ ಅದು ಯಾವುದಕ್ಕೂ ನಾನು ರಾಜಿ ಆಗಂಗಿಲ್ಲ ಅಂತ ಈ ವೇದಿಕೆ ಮುಖಾಂತರ ಹೇಳ್ತೀನಿ ಬಹಳ ದೊಡ್ಡ ಸಂಖ್ಯೆಯ ಅಭಿಮಾನಿಗಳು ನಮ್ಮ ತಂದೆಯವರು ಗಳಿಸಿದಾರ ನಮ್ಮ ತಂದೆ ಏನು ಆಸ್ತಿ ಮಾಡಿಲ್ಲ ಹೆಚ್ಚು ಕಡಿಮೆ ಎಲ್ಲ ಗುರುಗಳಿಗೆ ಗೊತ್ತಿರ್ತಕ್ಕಂಥದ್ದು ನಮ್ಮ ನಮ್ಮ ತಂದೆ ಏನಾದರೂ ಆಸ್ತಿ ಮಾಡಿದರೆ ನಿಮ್ಮ ಆಶೀರ್ವಾದ ಗಳಿಸರ ಇಲ್ಲಿ ಮುಂದೆ ಕುಂತಿರ್ತಕ್ಕಂಥವ್ರ ಪ್ರೀತಿ ವಿಶ್ವಾಸನ ಮಾತ್ರ ನಮ್ಮ ಕುಟುಂಬ ಗಳಿಸಿದೆ ಅದೇ ನನಗೆ ಅನ್ಪಂತಂದ್ರೆ ಆಸ್ತಿ ಅಂತ ತಿಳ್ಕೊಂಡು ಅಂತಂದ್ರೆ ನಾನು ಅನ್ಕೊಂಡಿರ್ತಕ್ಕಂಥದ್ದಿದೆ ಹಾಗಾಗಿ ನಮ್ಮ ತಂದೆಯವರ ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ಇವತ್ತೆಲ್ಲ ಸ್ವಯಂ ಪ್ರೇರಣೆಯಿಂದ ತಾವೆಲ್ಲರೂ ಬಂದಿರಿ ಬಹುತೇಕ ಹಿರಿಯರು ನಮ್ಮ ತಂದೆ ಜೊತೆ ಕೆಲಸ ಮಾಡಿರ್ತಕ್ಕಂಥವ್ರು ಇಲ್ಲಿದ್ದೀರಿ ನಿಮ್ಮೆಲ್ಲರ ಮಾರ್ಗದರ್ಶನದಾಗ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಈ ಜಿಲ್ಲೆಯ ಒಂದು ಧ್ವನಿಯಾಗಿ ನಿಮ್ಮ ಮಾರ್ಗದರ್ಶನದಾಗ ನಾನು ಇರ್ತೀನಿ ಅಂತ ತಿಳ್ಕೊಂಡು ಹೇಳುತ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಎಲ್ಲ ಗುರುಗಳಿಗೆ ಮತ್ತೊಮ್ಮೆ ನಾನು ನನ್ನ ಕುಟುಂಬದ ಪರವಾಗಿ ತಮಗೆಲ್ಲರಿಗೆ ಅಂತಂದ್ರೆ ನಾನು ಋಣಿಯಾಗಿದ್ದೀನಿ ನಿಮ್ಮ ಆಶೀರ್ವಾದ ನಿಮ್ಮ ಮಾರ್ಗದರ್ಶನ ಸದಾ ನನ್ನ ಕುಟುಂಬದ ಮೇಲೆ ನನ್ನ ಮೇಲೆ ಇರಬೇಕು ಒಳ್ಳೇದು ಮಾಡಿದಾಗ ನೀವೆಲ್ಲರೂ ನನಗೆ ಫೋನ್ ಮಾಡಿ ಒಳ್ಳೆಯದಾಗ್ಯದಂತ ತಿಳ್ಕೊಂಡು ನೀವು ಅಂತಂದ್ರೆ ನನಗೆ ಫೋನ್ ಮಾಡಿ ಹೇಳಿರಿ ಯಾವತ್ತಾದರೂ ನಾನು ತಪ್ಪು ಮಾಡಿದಾಗ ನೀವು ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಗುರುಗಳು ಫೋನ್ ಮಾಡಿ ನನಗೆ ಬೈದು ಬುದ್ಧಿನೂ ಹೇಳಿರ್ತಕ್ಕಂಥದ್ದು ಇದು ನಿಮ್ಮ ಆಶೀರ್ವಾದ ಸದಾ ನಮ್ಮ ಕುಟುಂಬದ ಮೇಲೆ ನನ್ನ ನಂಬಿಕೆಂಡ್ರಿರ್ತಕ್ಕಂಥವ್ರ ಮೇಲೆ ಇರಲಿ ಅಂತ ತಿಳ್ಕೊಂಡು ಹೇಳಿ ಮತ್ತೊಮ್ಮೆ ರಕ್ತದಾನ ಮಾಡಿರ್ತಕ್ಕಂಥ ಎಲ್ಲ ಸಹೋದರರಿಗೂ ಮತ್ತು ಆ ಟೀಮಿಗೆ ತುಂಬ ಹೃದಯದ ಮನಸಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ ಇವತ್ತಿನ ಕಾರ್ಯಕ್ರಮನ ಶಾಲೆಗಳಿಗೆ ತಟ್ಟೆ ಮತ್ತು ಗ್ಲಾಸ್ ಕೊಟ್ಟಿರ್ತಕ್ಕಂಥದ್ದಾಗ್ಬೋದು ಅಥವಾ ಗೋದಾನ ಇರ್ಬೋದು ಅಥವಾ ಇವತ್ತಿನ ಕಾರ್ಯಕ್ರಮ ಒಂದು ಇಪ್ಪತ್ತು ದಿನದಿಂದ ನಮ್ಮ ಸಹೋದರ ನೇತೃತ್ವದಲ್ಲಿ ಇಡೀ ನನ್ನ ಗೆಳೆಯರಿರ್ಬೋದು ಕಾರ್ಯಕರ್ತರು ಮುಖಂಡರು ಅಭಿಮಾನಿಗಳು ಪಕ್ಷಾತೀತವಾಗಿ ತಾವೆಲ್ಲ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ರಿ ತಮಗೆಲ್ಲರಿಗೂ ಇಡೀ ಕುಟುಂಬ ನಾವು ಯಾವತ್ತು ಚಿರಋಣಿ ಆಗಿರ್ತೀವಿ ನಿಮ್ಮ ಋಣದಾಗ ನಾವು ಯಾವತ್ತು ಇದ್ದೀವಿ ನಿಮ್ಮ ಋಣದಾಗ ಯಾವತ್ತು ನಾವು ಇರ್ತೀವಿ ಅಂತ ತಿಳ್ಕೊಂಡು ಹೇಳಿ ಇವತ್ತು ಮತ್ತೊಮ್ಮೆ ಎಲ್ಲ ಗುರುಗಳು ಪಾದಾಂಗಳಿಕೆ ನಮಸ್ಕರಿಸುತ್ತೆ ಕಾರ್ಯಕ್ರಮ ಇದು ಮುಗಿದಿಲ್ಲ ಈಗ ಆರಂಭ ಆಗ್ತದ ಎಲ್ಲ ಗುರುಗಳು ಇಂಥ ಸೌಭಾಗ್ಯ ನನಗೆ ಕುಟುಂಬ ಸಿಕ್ಕದ ನೀವು ಪ್ರಯತ್ನ ಮಾಡಿದ್ದ ಫಲ ಎಲ್ಲ ಗುರುಗಳು ಏನಪ್ಪಂತಂದ್ರೆ ಒಂದು ಕಡೆ ಸಮಾಗಮ ಆಗಿರ್ತಕ್ಕಂಥ ಸೌಭಾಗ್ಯ ಇವತ್ತು ನನಗೆ ಸಿಕ್ಕಿರ್ತಕ್ಕಂಥದ್ದಿದೆ ತಾವೆಲ್ಲರೂ ತಾವೆಲ್ಲರ ಗುರುಗಳು ಮಾತುಗಳನ್ನು ಕೇಳಬೇಕು ಅವರ ಆಶೀರ್ವಾದನ ತಗೋಬೇಕು ತದನಂತರ ಪ್ರಸಾದ ಊಟ ಎಲ್ಲ ವ್ಯವಸ್ಥೆ ಇದೆ ತಾವೆಲ್ಲರೂ ಗುರುಗಳ ಆಶೀರ್ವಾದ ವಚನಗಳನ್ನು ಕೇಳಬೇಕಂತೇಳಿ ಮತ್ತೊಮ್ಮೆ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಗುರುಗಳಿಗೆ ವಿಶೇಷವಾಗಿ ನಾಳೆಗೆ ಅಮಾವಾಸ್ಯಪ್ಪ ನಿಮಗೆ ತೊಂದರೆ ಕೊಟ್ಟಿದ್ದು ದಯಮಾಡಿ ಕ್ಷಮ ಪಡೆ ಇರಬೇಕು ಪರಮೇಶ್ವರ್ ಅವರಿಗೆ ಭಾಳ ಒಂದು ಇಪ್ಪತ್ತು ಇಪ್ಪತ್ತೈದು ಸಲ ನಾನು ಫೋನ್ ಮಾಡಿ ಸರ್ ಅಂತ ತಿಳ್ಕೊಂಡು ಹೇಳಿದಾಗಿಲ್ಲ ಕರ್ಕೊಂಬರ್ತೀವಿ ಬರ್ತೀವಿ ಅಂತ ತಿಳ್ಕೊಂಡು ಹೇಳಿದ್ದಾರೆ ತಮ್ಮ ಆಶೀರ್ವಾದ ಇಲ್ಲಿ ಅಬ್ಬೆ ತುಮಕೂರು ಮಠಕ್ಕೂ ಒಂದು ಸಲ ದೊಡ್ಡ ಗುರುಗಳು ಬಂದಿದ್ರು ಆ ದೊಡ್ಡ ಗುರುಗಳು ಬಂದಾಗ ಸನ್ಮಾನ ಮಾಡ್ತಕ್ಕಂಥ ಸೌಭಾಗ್ಯ ಗುರುಗಳು ನನಗೆ ಕೊಟ್ಟಿದ್ದರು ಆವತ್ತೇ ಸರ್ಕಾರ ಕರ್ನಾಟಕದ ರತ್ನ ಪ್ರಶಸ್ತಿ ಅಂತ ತಿಳ್ಕೊಂಡು ಘೋಷಣೆ ಮಾಡಿರ್ತಕ್ಕಂಥದ್ದು ಇವತ್ತು ಈ ವೇದಿಕೆ ಮುಖಾಂತರ ನಾನು ಮೆಲ್ಕ ಹಾಕ್ಬೇಕಾಗ್ತದೆ ಅನೇಕ ಜನ ಇಲ್ಲಿ ಮಠ ಮಾನ್ಯಗಳು ಎಲ್ಲೆಲ್ಲಿ ಫೋನ್ ಮಾಡಿ ಆಹ್ವಾನ ಮಾಡಿದಾಗೆಲ್ಲ ಗುರುಗಳು ಹೇಳಿದ್ರು ನಾವೆಲ್ಲ ಸಿದ್ಧಗಂಗಾ ಪೀಠದ ಕೈ ಅಂತ ನಾವೆಲ್ಲ ಇದು ಮಾಡ್ತೀವಿ ನಾವು ನಂಬ್ತೀವಿ ಅಂತ ತಿಳ್ಕೊಂಡು ಅನೇಕ ಜನ ಗುರುಗಳು ತಾವೆಲ್ಲರೂ ಬಂದಿರಿ ತಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ನಮ್ಮ ಕುಟುಂಬ ಸಂಪೂರ್ಣವಾಗಿ ಋಣಿಯಾಗಿದ್ದೀವಪ್ಪ ನಡೆದಾಡುವ ದೇವರು ಏನು ಹಾಕಿ ಕೊಟ್ಟಿದ್ದಾರೆ ಆ ದಾರಿಯಲ್ಲಿ ಹೋಗ್ತಕ್ಕಂಥ ಆಶೀರ್ವಾದ ತಮ್ಮದು ನಮ್ಮ ಮೇಲೆ ಇರಲಿ ಅಂತ ತಿಳ್ಕೊಂಡು ಹೇಳ್ತಾ ನನ್ನ ಒಂದು ಪ್ರಾಸ್ತಾವಿಕ ನುಡಿಗಳನ್ನು ಮುಕ್ತಾಯಗೊಳಿಸ್ತೀನಿ ದಯಮಾಡಿ ನಾನೆಲ್ಲರಿಗೂ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಗುರುಗಳ ಆಶೀರ್ವಾದ ಆಗೋವರೆಗೂ ತಾವೆಲ್ಲರೂ ಗುರುಗಳ ಆಶೀರ್ವಾದ ಕೇಳಬೇಕಂತೇಳಿ ನನ್ನ ಎಂದು ಎರಡು ಮಾತುಗಳಿಗೆ ವಿರಾಮಿಸ್ತೀನಿ ನಾಗನಗೌಡರು ಹಾಕಿ ಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ಖಂಡಿತವಾಗಿ ನಾನು ಎಷ್ಟು ದೂರ ಹೋಗ್ತೀನಿ ನನಗೆ ಗೊತ್ತಿಲ್ಲ ಹೋಗೋಷ್ಟು ದಿನ ಹೋಗೋಷ್ಟು ದೂರ ನಿಮ್ಮೆಲ್ಲರನ್ನ ಹೆಗಲಿಗೆ ಹಾಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲಿದೆ ಆ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿ ನನ್ನ ಒಂದು ಎರಡು ಮಾತುಗಳಿಗೆ ವಿರಾಮಿಸ್ತೀನಿ ಧನ್ಯವಾದಗಳು ಮತ್ತಷ್ಟು ಹೊಸ ಸುದ್ದಿಗಳನ್ನು ನೋಡಲು ಸತ್ಯಕಾಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ